ಹಾಂ ಸರ್, ನಮಸ್ತೆ ಸರ್.
ನಮಸ್ಕಾರ, ಹೇಗಿದ್ದೀರಾ?
ಹಾಂ ಹಾಂ ಚೆನ್ನಾಗಿದ್ದೀವಿ ಸರ್. ತಾವು ಆರೋಗ್ಯನಾ ಸರ್?
ಆರೋಗ್ಯ ಆರೋಗ್ಯ. ಅದು ರಿಪೋರ್ಟ್ ಕಳಿಸಿದ್ರಲ್ಲ, ಅದು ಹಳೇದು ಅದು?
ಅಲ್ಲ, ಇವಾಗ ನಿನ್ನೆ ಮಾಡಿದ್ದದು.
ನಿಮ್ಮ ಹಳೇದು ಹಳೇದು ಇದೆಯಲ್ಲ ನಿಮ್ಮ ಹತ್ರ?
ನಿನ್ನೆ ರಿಪೋರ್ಟ್. ಹಾಂ, ಹಳೇದು ಇದೆ ಸರ್.
ಹಳೇದು ಎಷ್ಟಿತ್ತು ಹೇಳಿ ಅದು?
ಹಳೇದು ಕ್ರಿಯೇಟಿನೈನ್ ಒನ್ ಪಾಯಿಂಟ್ ಸೆವೆನ್ ಇತ್ತು,
ಇವಾಗ ಕಡಿಮೆ ಆಗಿದೆಯಲ್ಲ?
ಈಗ ಒನ್ ಪಾಯಿಂಟ್ ಫೈವ್ ಬಂದಿದೆ.
ಆದರೆ ನೀವು ಖುಷಿ ಪಡುವಂಥ ವಿಚಾರ, ಎಷ್ಟು ದಿವಸ ಆತು ಹೇಳಿ ನೀವು ಅದು ಸ್ಟಾರ್ಟ್ ಮಾಡಿ ಆಹಾರ ಪದ್ಧತಿನ?
ಅದು ಆಹಾರ ಪದ್ಧತಿ ಅಂದರೆ ಅವನು ಅದೇ ಒಂದು ಇಪ್ಪತ್ತು ಇಪ್ಪತ್ತೆರಡು ದಿನ, ಲಾಸ್ಟ್ ಟೈಮ್ ಹದಿನಾಲ್ಕನೇ ತಾರೀಕು ಇದು ಮಾಡಿದ್ದದ್ದು, ಲಾಸ್ಟ್ ಮಂತ್.
ಹದಿನಾಲ್ಕನೇ ತಾರೀಕಿಂದ ಶುರು ಆಗಿದೆ. ಎರಡು ಪಾಯಿಂಟ್ ಕಡಿಮೆ ಇದೆಯಲ್ಲ, ಅದು ರಿವರ್ಸ್ ಬೇಕಾಗ್ತದೆ.
ಹಾಂ
ಮೂರು ತಿಂಗಳಲ್ಲಿ ಪೂರಾ ನಾರ್ಮಲ್ ಆಗುತ್ತೆ.
ಹಾಂ ಹಾಂ ಹಾಂ
ಡಯಾಲಿಸಿಸ್ನಲ್ಲಿದ್ದಂಥ ಪೇಷಂಟ್ಗಳೇ ಆರು ಒಂಬತ್ತು ತಿಂಗಳಲ್ಲಿ ಪೂರ್ಣವಾಗಿ ಆರೋಗ್ಯವಾಗ್ತಾ ಇದ್ದಾರೆ.
ಹಾಂ
ಇದೇನು ದೊಡ್ಡ ವಿಷಯ ಅಲ್ಲ. ಆದರೆ ಹಾಸ್ಪಿಟಲ್ಗೆ ಹೋಗಿದ್ರೆ ನಿಮಗೆ ಸಮಸ್ಯೆ ಆಗ್ತಿತ್ತು ಅದು.
ಹೌದಾ, ಸರಿ. ಹಾಂ, ಅಂದರೆ ನಾವು ಇದು ಅದು ಆಯುರ್ವೇದಿಕ್ ಸಾಯಿ ಸಂಜೀವಿನಿ ಅಂದ್ಬಿಟ್ಟು ಅದನ್ನು ತಾವು ಹೇಳಿದ್ರಲ್ಲ ಕಂಟಿನ್ಯೂ ಮಾಡಿ ಅಂತ.
ಹ್ಞೂ ಅದು ಹೇಳಿದ್ರಲ್ಲ, ಲಾಸ್ಟ್ ಟೈಮ್ ಹೇಳಿದ್ರಲ್ಲ. ಹಾಂ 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 ಅದೇನು ಟ್ಯಾಬ್ಲೆಟ್ ಇತ್ತಲ್ಲ ಅದು?
ಹಾಂ ಹಾಂ ಅದನ್ನು ತಮಗೆ ಕಳಿಸಿದ್ದೆ ನಾನು.
ಹಾಂ, ಟ್ಯಾಬ್ಲೆಟ್ ಇನ್ನೊಮ್ಮೆ ಕಳಿಸಿ ಅದು. ಆದರೆ ನೀವು ಇನ್ನೊಂದು ಏನಂತ ಅಲೋಪತಿದ ಯಾವುದೇ ರೀತಿಯಾದ ಇಂಗ್ಲೀಷ್ ಮೆಡಿಸಿನ್ ಕೊಡೋಕೆ ಹೋಗಬೇಡಿ.
ಇಲ್ಲ, ಯಾವುದು ಕೊಡ್ತಾ ಇಲ್ಲ ಸರ್.
ಯಾಕಂದ್ರೆ ಅದು ಇನ್ನಷ್ಟು ಕಿಡ್ನಿ ಡ್ಯಾಮೇಜ್ ಮಾಡ್ತಾ ಇದಾವೆ.
ಹಾಂ,
ಅದು ಏನು ಕೆಮಿಕಲ್ ಬರುತ್ತಲ್ಲ ಅದರಲ್ಲಿ ಮೆಡಿಸಿನಲ್ಲಿ.
ಹೌದಾ? ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟು ಆರು ತಿಂಗಳಿಂದ
ಇಲ್ಲ ಅಲ್ಲ, ಈಗ ಖುಷಿ ವಿಚಾರ ಅದು, ಖುಷಿ ವಿಚಾರ ಅದು. ಯಾಕಂದ್ರೆ ಕೇವಲ ನಿಮಗೆ ಒಂದು ಇಪ್ಪತ್ತು ಹದಿನಾಲ್ಕನೇ ತಾರೀಕು ಸ್ಟಾರ್ಟ್ ಮಾಡಿದ್ದು, ಇವತ್ತು ಎಷ್ಟು ದಿವಸ ಆಯ್ತು ಹೇಳಿ? ಒಂದು ತಿಂಗಳು ಆಯಿತಾ?
ಇವತ್ತು ಐದು ಒಂದು twenty eight twenty eight one days ಇದೆ ಸರ್.
ಟ್ವೆಂಟಿ ಏಯ್ಟ್ ಡೇಸ್ನಲ್ಲಿ ಕ್ರೆಟಿನೈನ್ ಲೆವೆಲ್ ಕಿಡ್ನಿದು ಒನ್ ಪಾಯಿಂಟ್ ಸೆವೆನ್ ಇದ್ದಿದ್ದು ಒನ್ ಪಾಯಿಂಟ್ ಫೈವ್ ಬಂದಿದೆ ಅಂದರೆ ಇದು ತುಂಬ ಖುಷಿ ವಿಚಾರ.
ಹಾಂ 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 ಹಾಂ
ಯಾಕಂದ್ರೆ ಯಾವುದೇ ರೀತಿ ಅಲೋಪತಿ ಮೆಡಿಸಿನಲ್ಲಿ ಇಷ್ಟು ಬೇಗ ರಿಕವರಿ ಏನಕ್ಕೆ ಆಗೋದಿಲ್ಲ, ಇನ್ನೂ ಡ್ಯಾಮೇಜ್ ಆಕ್ಕೊಂತ ಹೋಕ್ಕೈತಿ.
ಹಾಂ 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 ಹಾಂ
ಆಮೇಲೆ ಕಿಡ್ನಿದು ನೀವು ಸಮಸ್ಯೆಗೆ ಅವ್ರ ಹತ್ರ ಔಷ ಮೆಡಿಸಿನ್ ತೆಗೆದುಕೊಳ್ಳತ್ರೆ ಆ ಸಣ್ಣ ವಯಸ್ಸಲ್ಲಿ ಹಾರ್ಟಿಗೆ ಸಮಸ್ಯೆ ಆಗುತ್ತೆ, ಹಾರ್ಟಿಂದ ಸೈಡ್ ಎಫೆಕ್ಟ್ ಆಗಿ ಲಂಗ್ಸಿಗೆ ಸಮಸ್ಯೆ ಆಗುತ್ತೆ, ಆಮೇಲೆ ಲಿವರಿಗೆ ಲಿವರು ಡ್ಯಾಮೇಜ್ ಆಗುತ್ತೆ.
ಹಾಂ ಹಾಂ ಹೌದು ಹಾಂ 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 ಹಾಂ
ಹಿಂಗೆ ಹಲವಾರು ತೊಂದರೆಗಳಾಗ್ತಾ ಇದ್ದಾವೆ. ಇವತ್ತಿನ ಬರೀ ಇಪ್ಪತ್ತೆಂಟು ದಿವಸಗಳಲ್ಲಿ ಅವ್ರದ್ದು ಎಷ್ಟೋ ಐತೆ ಅಂದ್ರೆ ಮೊದಲು ಕ್ರಿಟಿನೈನ್ ಲೆವೆಲ್ ನಿಮ್ಮ ಹದಿನೈದು ವರ್ಷ, ಕೇವಲ ಹದಿನೈದು ವರ್ಷ ಅವನಿಗೆ, ನಿಮ್ಮ ಮಗ ಮಗ ಅಲ್ಲ, ಹದಿನೈದು ವರ್ಷ ಅವನಿಗೆ.
ಹಾಂ ಫಿಫ್ಟೀನ್ ಇಯರ್ಸು. ಹಾಂ
ಒಂದು ತಿಂಗಳಿಂದ ನನಗೆ ಕರೆ ಮಾಡಿದಾಗ ಎಷ್ಟು ಇತ್ತು ಕ್ರಿಟಿನೈನ್ ಲೆವೆಲ್ ಒಂದು ಕಿಡ್ನಿದೆ?
ಹಾಂ ಹಾಂ ಅದೇ ಒನ್ ಪಾಯಿಂಟ್ ಸೆವೆನ್ ಇತ್ತು,
ಒನ್ ಪಾಯಿಂಟ್ ಸೆವೆನ್. ಇವತ್ತು ಇವತ್ತು ನಿನ್ನೆ ಮಾಡಿಸಿದ್ರೆ, ಯಾವಾಗ ಮಾಡಿಸಿದ್ರೆ ಅದು?
ನಿನ್ನೆ ಮಾಡಿಸಿದ್ದು.
ಹಾಂ, ಎಷ್ಟು ಬಂದಿದೆ ಸರ್ ಅದು?
ಒನ್ ಪಾಯಿಂಟ್ ಫೈವ್ ಬಂದಿದೆ ಸರ್.
ಒನ್ ಪಾಯಿಂಟ್. ತುಂಬ ಖುಷಿ ವಿಚಾರ. ಯಾಕಂದರೆ ಸಣ್ಣ ವಯಸ್ಸಲ್ಲಿ ಅವನಿಗೆ ಮುಂದೆ ಸಮಸ್ಯೆ ಆಗಲ್ಲಂಗೆ ಇನ್ನೂ ನಾವು ಅದರ ಆಹಾರ ಪದ್ಧತಿಯನ್ನು ಎಲ್ಲರಿಗೂ ಅಳವಡಿಸಿಕೊಂಡು ಆರೋಗ್ಯವಾಗಿ ನೂರು ವರ್ಷ ಆರೋಗ್ಯವಾಗಿ ಬಾಳುವಂತಹ ಆಹಾರ ಪದ್ಧತಿ, ಪುನರ್ಜೀವನ ಆಹಾರ ಪದ್ಧತಿ ಇದು.
ಹಾಂ ಹಾಂ ಹಾಂ
ತಮಗೆ ಕೆಲವೊಂದು ಫೋಟೋಸ್ ಕಳಿಸಿದ್ದೆ ತಾ ನಾನು, ಯಾವ ರೀತಿಯಾಗಿ ನೋಡಿದೆಲ್ಲ ಆ ರೀತಿ.
ಹಾಂ ನೋಡಿದೆ ನೋಡಿದೆ ನೋಡಿದೆ
ಯಾಕಂದ್ರೆ ಹುಡುಗರು ಸಣ್ಣ ವಯಸ್ಸಿನಲ್ಲಿ ಸ್ವಲ್ಪ ಟೇಸ್ಟ್ ಮಾಡಲಿಕ್ಕೆ ಚಟ್ನಿ ಟೈಪ್ ಮಾಡಿ ಅದರಲ್ಲಿ ಅವ್ರಿಗೆ ಸೌತೆಕಾಯಿ, ಆಮೇಲೆ ನಮ್ಮದು ಕ್ಯಾರೆಟ್ ಆಗಲಿ, ಬೀಟ್ರೂಟ್ ಅದರಲ್ಲಿ ಯಾವುದು ಎದ್ಕೊಂಡು ತಿಂದರೆ ಅವ್ರಿಗೆ ಸ್ವಲ್ಪ ಟೇಸ್ಟ್ ಬರ್ತೈತೆ.
ಹ್ಞೂ ಹಾಂ.
ಮಾಡಿ.
ಅವ್ರಿಗೆ ಮೂರು ತಿಂಗಳು ಏನಿಲ್ಲ, ಅದು ಪೂರ ನಾರ್ಮಲ್ ಬರೋ ಮಟ್ಟ. ಈಗ ಆಲ್ಮೋಸ್ಟ್ ಎಲ್ಲ ಖುಷಿ ವಿಚಾರ, ಒಂದೇ ತಿಂಗಳಲ್ಲಿ ಅವ್ರದ್ದು ಎರಡು ಪಾಯಿಂಟ್ ಕಡಿಮೆ ಆಗಿದೆ. ಇನ್ನೊಂದು ಎರಡು ತಿಂಗಳಲ್ಲಿ ಪೂರ ನಾರ್ಮಲ್ ಬರುತ್ತದು.
ಹಾಂ ಹಾಂ
ನೀವು ಆಹಾರ ಪದ್ಧತಿಯನ್ನು ಸರ್ವ ಸರಿಯಾಗಿ, ಮಿಲ್ಕ್ ಪ್ರಾಡಕ್ಟ್ ಹಾಲಿಂದ ಯಾವುದು ಕೊಡೋಕೆ ಹೋಗಬೇಡಿ.
ಹಾಂ ಇಲ್ಲ ಇಲ್ಲ ಕೊಡ್ತಾ ಇಲ್ಲ ಸರ್, ಅದು ಮಿಲ್ಕ್ ಯಾವುದು ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ. ಆಮೇಲೆ ಬೇಯಿಸಿದ ಆಹಾರನೂ ಈ ಸದ್ಯ ಯಾವುದೇ ರೀತಿಯಿಂದ ಕೊಟ್ಟಿಲ್ಲಲ್ಲ ಅನಿಸುತ್ತೆ ನೀವು.
ಅದೇ ಒಂದು ಸ್ವಲ್ಪ ಅನ್ನ ಊಟ ಮಾಡ್ಬಿಡ್ತಿದ್ದ ಹೊಟ್ಟೆ ಹಸಿ ಅಂದ್ಬಿಟ್ಟು.
ಹೊಟ್ಟೆ ಅನ್ನ ಅಲ್ಲ, ಅನ್ನದ ಬದಲು ನೀವು ಏನು ಮಾಡಿ, ಅವನಿಗೆ ಸ್ವಲ್ಪ ಗಂಜಿ ಕೊಡಿ.
ಹಾಂ
ಆಮೇಲೆ ಅನ್ನ ಅವ್ನಿಗೆ ಬೇಕಂದರೂ ಇದು ಸಾಮೆ ಅಕ್ಕಿ ಅನ್ನ ಈ ರೀತಿ ರಾತ್ರಿ ಸಮಯದಲ್ಲಿ ಅಷ್ಟೇ ಕೊಡಿ.
ಕೆಂಪಕ್ಕಿ ಬರುತ್ತಲ್ಲ.
ಹಾಂ, ಕೆಂಪು ಅಕ್ಕಿದು ಕೊಡಿ. ಆಮೇಲೆ ಕೆಂಪು ಅಕ್ಕಿ ಕೊಟ್ಟರು ನೀವು ಏನು ಮಾಡ್ತೀರ ಅಂದರೆ, ಮಾರ್ನಿಂಗ್ ಬೆ ಮುಂಜಾನೆ ಹಣ್ಣು ಫ್ರೂಟ್ಸಿ, ಆಮೇಲೆ ಮಧ್ಯಾಹ್ನ ಸಲಾಡ್ ಮಾಡಿ.
ಹಾಂ ಹಾಂ
ಅವನಿಗೆ ತಡೆಯೋಕ್ಕಾಗಲ್ಲ ಒಂದು ಸ್ವಲ್ಪ ನಾ ಬೇಯಿಸಿದ ಆಹಾರ ತಿನ್ನಬೇಕಂದ್ರೆ, ಯಾಕಂದ್ರೆ ಚಿಕ್ಕವನಿದ್ದಾನೆ, ಜಾಸ್ತಿ ಪ್ರಿಸರ್ವ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಫಸ್ಟಿಗೆ ನೀವು ಮತ್ತು ಅವನಿಗೆ ಕೆಲವೊಂದು ತರಕಾರಿಗಳನ್ನು ತಿನ್ನಿಸಿ ಆ ನಂತರನೇ ಅವನಿಗೆ ಬೇಯಿಸಿದ ಆಹಾರ ಕೊಡಿ, ರಾತ್ರಿ ಒಂದು ಹೊತ್ತು ಮಾತ್ರ. ಅದು ಏನು ಆದಷ್ಟು ಅವಾಯ್ಡ್ ಮಾಡಿ.
ಸರಿ ಸರ್ ಸರಿ.
ಅವನ ನಿಮಗೆ ಮೀರಿ ನಾನು ಇವತ್ತು ಅನ್ನ ಉಣ್ಣಬೇಕಾ, ನನಗೆ ರೊಟ್ಟಿ ತಿನ್ನಬೇಕಾ ಅಂತ ಗಂಟು ಬಿದ್ದರೆ ಮಾತ್ರ ಏನು ಮಾಡಿ, ಫಸ್ಟ್ ಒಂದು ಗಜ್ಜರಿ, ಆಮೇಲೆ ಸೌತೆಕಾಯಿ, ಬೀಟ್ರೂಟ್ ಒಂದು ಕ್ವಾಂಟಿಟಿ ಒಂದು ನೂರಿಂದ ನೂರೈವತ್ತು ಗ್ರಾಮ್ ಇದು ಮೊದಲು ತಿನ್ನು.
ಹಾಂ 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 ಹಾಂ
ಆ ನಂತರ ನಿನಗೆ ಸ್ವಲ್ಪ ಅನ್ನ ಉಣ್ಲಿಕ್ಕೆ ಕೊಡ್ತೇವೆ ನಾವು ಅಂತ ಈ ರೀತಿ ಸ್ಟ್ರಿಕ್ಟಾಗಿ ಮಾಡಿ.
ಹಾಂ ಹಾಂ
ಯಾಕಂತಂದರೆ ಅದು ಸಣ್ಣ ಸಮಸ್ಯೆ ಅಲ್ಲ, ಕಿಡ್ನಿ ಇಷ್ಟು ಸಣ್ಣ ವಯಸ್ಸಲ್ಲಿ ಡ್ಯಾಮೇಜ್ ಆಗಿದೆ ಅಂದರೆ ಅದು ಸಣ್ಣ ಸಮಸ್ಯೆ.
ಹಾಂ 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 ಹಾಂ
ಮುಂದೆ ಅವನಿಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಬರದೇ ಇರೋ ಹಾಗೆ ನಾವು ನೋಡ್ಕೊಳ್ಳೋದು ನಮ್ಮದು ನಿಮ್ಮದು ಕರ್ತವ್ಯ.
ಹೌದು ಸರ್, ಹೌದು. ಹ್ಞೂ
ಈಗನಿಕಿ ಎಲ್ಲ ಸರಿ ಹೋಗ್ತಾ ಇದೆ ತಾಯಿ ನಿಮ್ಮ ಚಾಮುಂಡಿ ಆಶೀರ್ವಾದದಿಂದ.
ಬನ್ನಿ ಸರ್, ಬಂದಾಗ ಮೈಸೂರು.
ಬರೋಣ ಬರೋಣ ಸರ್, ನಮಗೆ ಅವನು ಆರೋಗ್ಯವಂತನಾಗ್ತಾ ಇದ್ದಾನೆ, ಅದೇ ದೊಡ್ಡ ಖುಷಿ.
ನಿಮ್ಮದು ಊರು ಸರ್ ಅಲ್ಲೇ?
ಹಾಂ ಹೇಳಿ ಸರ್.
ತಮ್ಮ ಊರು ಅಲ್ಲೇ?
ನಮ್ಮದು ಧಾರವಾಡ ಸರ್, ನಮ್ದು ಧಾರವಾಡ.
ಧಾರವಾಡ. ಹಾಂ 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 ಸರಿ.
ನೀವು ಈ ಕಡೆ ಬಂದಾಗ ಇಲ್ಲಿ ಬಂದು ಭೇಟಿಯಾಗಿ, ಆಮೇಲೆ ತಮಗೂ ಏನಾದರೂ ಸಮಸ್ಯೆ.
ಹಾಂ, ಬಿಟ್ಟು ನಾವು ಒಂದ್ಸರಿ ಗೋವಾ ಗೋವಾ ಹೋದಾಗ ಬಂದಿದ್ದು.